ಕಳೆ ಕಳೆ ಮುಖಗಳಿಗೆ ನೋಡ್ತಾ ಇದ್ರೆ ನೀವು ಡ್ಯಾನ್ಸ್ ಮಾಡ್ಬೇಕು ಅಂತ ಕಾಯ್ತಾ ಇದ್ದೀರಾ, ಅರ್ಥ ಆಯ್ತು. ಎರಡು ನಿಮಿಷದಲ್ಲಿ ಮುಗಿಸ್ತೀವಿ. ಜೈ ಬೋಲೋ ಭಾರತ್ ಮಾತಾಕಿ. ಎಲ್ಲ ಉಸಿರು ಬರ್ಲಿಲ್ಲ, ಹೊಸ ಹಸಿವು ಆಗ್ತಾ ಇದೆಯಾ? ಎಲ್ಲ ಇದೆ, ರೆಡಿ ಇದೆ. ಆ ಸ್ವೀಟ್ಸ್ ಎಲ್ಲ ರೆಡಿ ಇದೆ. ಜೈ ಬೋಲೋ ಭಾರತ್ ಮಾತಾಕಿ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಮಹಾತ್ಮ ಗಾಂಧಿಗೆ. Very good. ಈಗ ಕಳೆ ಬಂತು ನೋಡಿ ಎಲ್ಲರ ಮುಖದಲ್ಲೂ. ವೇದಿಕೆ ಮೇಲೆ ಆಸೀನರಾಗುವಂತ ಎಲ್ಲ ನನ್ನ ನೆಚ್ಚಿನ ಬಿ ಒ ಸರ್ ಅವರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಗುರುಗಳು ಹಾಗೂ ಸ್ನೇಹಿತರು ಹಾಗೂ ಬೆಂಬಲಿಗರೇ, ಈ ಒಂದು ಈ ಒಂದು ಕಾರ್ಯಕ್ರಮ ನೋಡ್ತಾ ಇದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಇದು ಗೌರ್ಮೆಂಟ್ ಶಾಲೆನಾ ಇಲ್ಲ ಪ್ರೈವೇಟ್ ಶಾಲೆನಾ ಅಂತ ಇದೆ. ಅನಿಸ್ತಾ ಇಲ್ವಾ ನಿಮ್ಗೆಲ್ರಿಗೂ? ಇದು ಗೌರ್ಮೆಂಟ್ ಶಾಲೆನಾ ಪ್ರೈವೇಟ್ ಶಾಲೆನಾ ಅನಿಸ್ತಾ ಇದೆ. ಇಷ್ಟೊಂದು ಅದ್ಧೂರಿಯಾಗಿ ಕಾರ್ಯಕ್ರಮ ಈ ಒಂದು ಗಡಿ ಭಾಗವಾದಂತ ತಿಪ್ಪದೊಡ್ಡಿ ಗ್ರಾಮದಲ್ಲಿ ಆಯೋಜಿಸಿರುವಂತ ಎಲ್ಲ ನಮ್ಮ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಎಷ್ಟು ದಿವಸ ಆಯ್ತು ನಮ್ಮ ಊರಿನಲ್ಲಿ ಈ ಒಂದು ಗಡಿ ಭಾಗದಲ್ಲಿ ಕಣ್ತುಂಬ ಕಣ್ಣು ಮೆರುಗುವಂತ ಈ ಒಂದು ಕಾರ್ಯಕ್ರಮ ನೋಡಿ ಸುಮಾರು ದಿವಸಗಳಾಯಿತು. ಅದೇ ರೀತಿಯಾಗಿ ನಮ್ಮ ಮುದ್ದು ಮಕ್ಕಳಾದ ಎಲ್ಲರೂ ಸಹ ಎಲ್ಲ ನಿಮ್ಮ ಸರ್ಕಾರಿ ಶಾಲೆಯನ್ನ ಉಳಿಸಿ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಉಸಿರು, ಕನ್ನಡವೇ ಬಳಸಿ. ದಯವಿಟ್ಟು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಒಂದು ಗಡಿ ಭಾಗವಂತಹ ನಮ್ಮ ಸರ್ಕಾರಿ ಶಾಲೆಗೆ ಇಷ್ಟೊಂದು ಸ್ಟ್ರೆಂತ್ ಇದ್ದು, ಇಷ್ಟೊಂದು ಎಲ್ಲಾ ಮಕ್ಕಳ ಪೋಷಕರು ಸಹ ಅವರು ಈ ಒಂದು ಸರ್ಕಾರಿ ಶಾಲೆಯನ್ನ ಇಷ್ಟೊಂದು ಮೆರುಗಾಗಿ ಮಾಡ್ತಾ ಬರ್ತಾ ಇದ್ದಾರೆ ಅಂತಂದ್ರೆ ಅವರ ಪೋಷಕರಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಅದೇ ರೀತಿಯಾಗಿ ನಮ್ಮ ಈ ಒಂದು ಎಲ್ಲಾ ಒಂದು ಎಲ್ಲಾ ಒಂದು ಕಾರ್ಯಕ್ರಮವನ್ನ ಇನ್ನೇನು ಹತ್ತು ನಿಮಿಷ ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ಇಲ್ಲಿ ವೇದಿಕೆ ಮೇಲೆ ಮಾತಾಡೋರು ಇದ್ದಾರೆ. ದಯವಿಟ್ಟು ಅವ್ರು ಮಾತಾಡಿದ ಮೇಲೆ ನಿಮ್ಮ ಒಂದು ಈ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಅನ್ನ ಮುಂದುವರಿಸಲಾಗತ್ತೆ. ದಯವಿಟ್ಟು ಈ ಒಂದು ಎರಡು ಮಾತನ್ನ ಆಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ನನ್ನ ಆತ್ಮೀಯ ಮಿತ್ರ ಬಂಧುಗಳು ವಂದಿಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.